Hello, good morning to all. My name is Sahana. I am studying in fifth standard. My mother will ask some questions. I will give answers. Start.
ಪರಿಸರ ಅಧ್ಯಯನ ಎಂದರೇನು?
ನಮ್ಮನ್ನು ಸುತ್ತುವರೆದಿರುವ ವಸ್ತುಗಳ ಬಗ್ಗೆ ಅಧ್ಯಯನ ಮಾಡುವುದಕ್ಕೆ ಪರಿಸರ ಅಧ್ಯಯನ ಎನ್ನುವರು.
ಪರಿಸರ ಎಂದರೇನು?
ನಮ್ಮನ್ನು ಸುತ್ತುವರೆದಿರುವ ವಸ್ತುಗಳಿಗೆ ಪರಿಸರ ಎನ್ನುವರು.
ಪರಿಸರದಲ್ಲಿ ಪ್ರಕಾರಗಳು ಯಾವುವು?
ಪರಿಸರದಲ್ಲಿ ಪ್ರಕಾರಗಳು ಎರಡು. ಅವು ಯಾವ್ಯಾವು ಎಂದರೆ ಜೈವಿಕ ಪರಿಸರ, ಅಜೈವಿಕ ಪರಿಸರ.
ಜೈವಿಕ ಪರಿಸರ ಎಂದರೇನು?
ನಮ್ಮನ್ನು ಸುತ್ತುವರೆದು ಬದುಕುವ ವಸ್ತುಗಳಿಗೆ ಜೈವಿಕ ಪರಿಸರ ಎನ್ನುವರು.
ಅಜೈವಿಕ ಪರಿಸರ ಎಂದರೇನು?
ನಮ್ಮನ್ನು ಸುತ್ತುವರೆದು ಸುತ್ತುವರೆದಿರುವ ವಸ್ತುಗಳು ಬದುಕು ಬದುಕಲಾರದ ವಸ್ತುಗಳಿಗೆ ಅಜೈವಿಕ ಪರಿಸರ ಎನ್ನುವರು.
ದ್ರವ್ಯ ಅಥವಾ ವಸ್ತು ಎಂದರೇನು?
ಯಾವುದು ತೂಕವನ್ನು ಹೊಂದಿದೆಯೋ ಅದಕ್ಕೆ ದ್ರವ್ಯ ಅಥವಾ ದ್ರವ್ಯ ಅಥವಾ ವಸ್ತು ಎನ್ನುವರು.
ದ್ರವ್ಯವು ಯಾವುದರಿಂದ ಆಗಿದೆ?
ದ್ರವ್ಯವು ಚಿಕ್ಕ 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 ಪರಮಾಣುಗಳಿಂದ ಆಗಿದೆ.
ಜೀವಿಗಳು ಯಾವುದರಿಂದ ಆಗಿವೆ?
ಜೀವಿಗಳು ಜೀವಕೋಶಗಳಿಂದ ಆಗಿವೆ.
ಪರಮಾಣು ಎಂದರೇನು? ಪರಮಾಣು ಎಂದರೇನು? ಮೂಲ
ಮೂಲ ವಸ್ತುವಿನ ಮೂಲ ವಸ್ತುವಿನ ಚಿಕ್ಕ ಘಟಕವನ್ನು ಪರಮಾಣು ಎನ್ನುವರು.
ಜೀವಕೋಶ ಎಂದರೇನು?
ಜೀವಿಯ ರಚನಾತ್ಮಕ ಹಾಗೂ ಕಾರ್ಯನಿರ್ವಾಹಕ ಚಿಕ್ಕ ಘಟಕವನ್ನು ಜೀವಕೋಶ ಎನ್ನುವರು.
ದ್ರವ್ಯದ ಸ್ಥಿತಿಗಳು ಯಾವುವು?
ದ್ರವ್ಯದ ಸ್ಥಿತಿಗಳು ಮೂರು. ಅವು ಯಾವ್ಯಾವು ಎಂದರೆ ದ್ರವ, ಘನ, ದ್ರವ, ಅನಿಲ.
ಘನ ಎಂದರೇನು?
ನಿರ್ದಿಷ್ಟವಾದ ಗಾತ್ರವನ್ನು ಅಥವಾ ಹಾಗೂ ಆಕಾರವನ್ನು ಹೊಂದಿರುವ ವಸ್ತುಗಳಿಗೆ ಘನ ವಸ್ತುಗಳು ಎನ್ನುವರು.
ವಿಜ್ಞಾನ ಎಂದರೇನು?
ನಮ್ಮನ್ನು ಸುತ್ತುವರೆದಿರುವ ವಸ್ತುಗಳ ಬಗ್ಗೆ ವ್ಯವಸ್ಥಿತವಾಗಿ ಅಧ್ಯಯನ ಮಾಡುವುದಕ್ಕೆ ವಿಜ್ಞಾನ ಎನ್ನುವರು.
ವಿಜ್ಞಾನದಲ್ಲಿ ಎಷ್ಟು ಶಾಖೆಗಳಿವೆ?
ವಿಜ್ಞಾನದಲ್ಲಿ ಮೂರು ಶಾಖೆಗಳಿವೆ.
ಅವು ಯಾವುವು?
ಅವು ಯಾವ್ಯಾವು ಎಂದರೆ ಭೌತವಿಜ್ಞಾನ, ರಸಾಯನ ವಿಜ್ಞಾನ, ಜೀವವಿಜ್ಞಾನ.
ಭೌತವಿಜ್ಞಾನ ಎಂದರೇನು?
ನಮ್ಮನ್ನು ಸುತ್ತುವರೆದಿರುವ ಸ್ಟಾಪ್ ಮಾಡಿ.